ಅದು ಯಾರು ನಾನು ಮಿನಿಸ್ಟರ್ಗೆ ಆರೋಪ ಮಾಡಿದ್ದೀನ?
ಈ ಲೋಗೋ ತಳಗಿಡ್ರಿ,
ನಿಮ್ಮ ಆಫೀಸರ್
ಲೋಗೋ ತಳಗಿಡ್ರಿ.
ವೈರ್ ವೈರ್ ಬಿಡ್ರಿ, ವೈರ್ ಬಿಡ್ರಿ, ವೈರ್ ಬಿಡ್ರಿ, ವೈರ್ ಬಿಡ್ರಿ.
ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ನಡೆದಿದೆ ಅಂತ ಹೇಳಿದ್ದೀನಿ. ಮತ್ತೆ
Patil sir, Patil sir, logo ಕಾಣ್ತಿಲ್ಲ.
ಮಾತಾಡ್ಬೇಡ್ರಿ.
ಹಾ, ಈಗ ನಾನು ಹೇಳಿದ್ದು ಯಾವ ವ್ಯಕ್ತಿ ಹೆಸರು ಹೇಳಿಲ್ಲ ನಾನು.
ಕನ್ಫ್ಯೂಸ್.
ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ನಡೀತಾ ಇದೆ ಅನ್ನುವುದನ್ನು ನಾನು ಹೇಳಿದ್ದೀನಿ. ಈಗ ನಾನು ಹದಿನೇಳು ಕೋಟಿ ರೂಪಾಯಿ ಹದಿನೇಳು ಕೋಟಿ ರೂಪಾಯಿ ನನ್ನ ಕ್ಷೇತ್ರಕ್ಕೆ ಮೈನಾರಿಟಿ ಫಂಡ್ ಎಲ್ಲ ಬಂದಿದೆ. ಒಂದು ವಸತಿ ಶಾಲೆ, ಕಾಂಪೌಂಡು ಮತ್ತು ಕೋಣೆಗಳು. ನನಗೆ ಗೊತ್ತೇ ಇಲ್ಲ. ನನಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಡಿಪಾರ್ಟ್ಮೆಂಟ್ ಕರೆದೇ ಇಲ್ಲ. ಅಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ, ಕಟ್ಟಡ ಶುರುವಾಗಿದೆ, ನನಗೆ ಗೊತ್ತಿಲ್ಲ. ಒಬ್ಬ ಕ್ಷೇತ್ರ ಶಾಸಕನಾಗಿ ಅಲ್ಲೇನಾಗಿದೆ ಗೊತ್ತಾಗ ಆಲ್ರೆಡಿ ನಾವು ಕೆ ಕೆ ಆರ್ ಡಬ್ಲ್ಯೂಯಿಂದ ಶಾಲೆ ಕಟ್ತಾ ಇದ್ದೀವಿ. ಈಗ ಮತ್ತೆ ದುಡ್ಡು ಬಂದಿದೆ. ನಾವು ದುಡ್ಡು ಹಾಂ
ಇದು ಇದು ಸರ್ಕಾರ ಮತ್ತೆ ಕೆ ಕೆ ಡಿ ಬಂದಿದ್ರೆ ಮತ್ತೊಂದು ಅದೇ ಅದೇ
ಕೆ ಕೆ ಆರ್ ಡಬ್ಲ್ಯೂಯಿಂದ ನಾನು ತೊಗೊಂಡು ಕಟ್ತಾ ಇದ್ದೇನೆ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಸ್ಟೆಲನ್ನು ಆಳಂದಲ್ಲಿ ಹೈಸ್ಕೂಲಲ್ಲಿ ಕಟ್ತಾ ಇದ್ದೀವಿ.
ಡಿಪಾರ್ಟ್ಮೆಂಟ್.
ಈಗ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಹದಿನೇಳು ಕೋಟಿ ರೂಪಾಯಿ ಬಂದಿದೆ. ಆ ಸ್ಕೂಲ್ ಬಿಲ್ಡಿಂಗು, ಕಂಪೌಂಡು, ಇದಕ್ಕೆ ಹದಿನೇಳು ಕೋಟಿ ರೂಪಾಯಿ.
ಒಂದೇ ಸ್ಕೂಲಿಗೆ ಎರಡೆರಡು ಬಜೆಟ್.
Sir, Surapur model.
ನಾವು ನಾವು ನಮ್ಗೆ ಗೊತ್ತಿಲ್ಲ, ಕೆ ಡಿಪಾರ್ಟ್ಮೆಂಟಿಂದ ಮಂಜೂರು ಮಾಡ್ತಾರೆ ಅಂತ ಗೊತ್ತಿದ್ದರೆ ನಾನು ಬೇರೆ ಕಡೆ ಉಪಯೋಗ ಮಾಡ್ತಿದ್ದೆ ಕೆ ಕೆ ಆರ್ ಡಬ್ಲ್ಯೂ ದುಡ್ಡು.
Sir, Surapur ಮಾಡಲ್ ಇವು ಟ್ವೆಂಟಿ ಕ್ರೋರ್ಸ್ ಬಂದಿದೆ ಸರ್.
ತಿರುಪೂರ್ ಪ್ಯಾಟ್ರನ್ದಲ್ಲಿ.